ಯಪ್ಪ, ಎಂಥ ಸೆಕೆ! ಹೋ, function ಗೆ ಹೋಗಿ ಬರುದು ಅಂತ ಹೇಳಿದರೆ ಸಾಕು ಸಾಕಾಗ್ತದೆ. ಉಫ್. ಇದು ಅಲ್ಲಿಂದ ತಿಂಡಿ ಕಟ್ಟು ಕೊಟ್ಟಿದ್ದಾರೆ, ತಗೊಳ್ಳಿ ಆಯ್ತಾ. ಮತ್ತೆ ನಾವು ಹೊರಡುವಾಗ ಅಲ್ಲಿ ಮಳೆ ಬಂದಿತ್ತು, ಇಲ್ಲಿ ಮಳೆ ಬಂದಿದಾ? ಹೌದಾ? ಎಂಥ ಮಳೆ ಅಲ್ಲಿ, ದೇವ್ರೇ. ಮತ್ತೆ ಎಂತ ಗೊತ್ತಾ, ಅವರು ಆ ನಿಮ್ಮ ದೊಡ್ಡಮ್ಮನ ಮಗಳು ಅವರ ಮಗ ಇದ್ದಾರಲ್ಲ, ಅವರ ಹೆಂಡತಿ ಸಿಕ್ಕಿದ್ರು. ನನಗೆ ಗುರ್ತವೇ ಸಿಗಲಿಲ್ಲ ನೋಡಿ ಅತ್ತೆ. ಹಾಂ, ಹೌದಂತೆ, ಫಾರಿನ್ ಬಂದದ್ದಂತೆ ಅಷ್ಟೆ. ಮತ್ತು ಇದು ಊಟ ಎಲ್ಲ ಭಾರಿ ರುಚಿ ಇತ್ತು, ಆದರೆ ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಡಿಮೆ ಆದಾಗಿತ್ತು. ಮತ್ತು ನಾನು ಮಾತಾಡಲಿಲ್ಲ, ಅಲ್ಲಿ ಫಂಕ್ಷನ್ ಅಂತ ಹೇಳುವಾಗ ಹಾಗೆ ಆಗ್ತದಲ್ಲ, ಎಂತ ಮಾಡೋದು, ಸಹಜ ಬಿಡಿ. ಮತ್ತು ಹೋದಾಗೆ ಬಾಯಾರಿಕೆಗೆ ಎಂಥದೋ ಒಂದು ಸ್ಪೆಷಲ್ ಜ್ಯೂಸ್ ಮಾಡಿದ್ರಪ್ಪ. ಎಂಥ ದೊಡ್ಡ ರುಚಿ ಅಂತ ಇರಲಿಲ್ಲ, ಒಂದು ಬಾಯಾರಿಕೆಗೆ ಅಂತ ಕುಡ್ದದ್ದಷ್ಟೇ. ಮತ್ತು ಮದುಮಗಳು ಭಾರಿ ಚಂದ ಕಾಣ್ತಿದ್ಲು, ಆದರೆ ಈ ಕಣ್ಣಿಗೆ ಅಂತೂ ಹಾಕ್ತಾರಲ್ಲ ಇಲ್ಲಿ, ಅದು ಸ್ವಲ್ಪ ಜಾಸ್ತಿ ಆಗಿತ್ತತ್ತೆ. ಹೌದು, ಬೇಡತಿ ಮತ್ತೆ ಹೇಳಿದ್ರೆ ಅರ್ಥ ಆಗ್ತದೆ ಈಗಿನವರಿಗೆಲ್ಲ, ಜಾಸ್ತಿ ಹಾಕಬೇಕಲ್ಲ. ಹೌದು, ವ್ಯವಸ್ಥೆ ಎಲ್ಲ ಭಾರಿ ಒಳ್ಳೆಯದಾಗಿದೆಪ್ಪ, ಪರವಾಗಿಲ್ಲ. ಹುಡುಗನ ಅಮ್ಮ ಚಂದ ಮಾತಾಡಿದ್ರು ನನ್ನ ಮದುಮಗನ ಅಮ್ಮ. ಹೌದು ಹೌದು, ಕೇಳಿದ್ರು, ಮತ್ತೆ ನಿಮ್ಮನ್ನೆಲ್ಲ ಕೇಳಿದ್ರು. ಹಾಂ, ಮಾವೆಲ್ಲ ಎಂತ ಮಾಡ್ತಾರೆ ಅಂತ ಕೇಳಿದ್ರು. ನಾನು ಹೇಳಿದ್ದಲ್ಲ ನಿಮ್ಮಲ್ಲಿ ಬರಬಹುದಿತ್ತು ನಿಮಗೆ ಅಂತ ಹೇಳಿ, ಮತ್ತೆ ನೀವೇ ಹೊರಡದ್ದಲ್ಲ. ಮತ್ತೆ ಈ ಫಂಕ್ಷನಲ್ಲಿ ಐಸ್ ಕ್ರೀಮ್ ಒಂದು ಇಡಬಾರ್ದಾಯ್ತತ್ತೆ. ಈ ಮಕ್ಕಳನ್ನು ಕರ್ಕೊಂಡು ಹೋದ್ರೆ ಉಂಟಲ್ಲ, ಸಾಕು ಸಾಕಾಗ್ತದೆ. ಯಾರು ಹೇಳುದು ಇಡಬಾರ್ದು ಅಂತ ಹೇಳಿದ್ರೆ. ಈ ಚಿನ್ನ ಒಂದು ತೊಳ್ತಿಡ್ದು ಒಳ್ಳೇದ ಅಂತಲ್ಲ ಅತ್ತೆ, ಇವತ್ತು ಬೆವರಿದೆ, ಕಂಡಪಟ್ಟೆ ಬೆವರಿದೆ. ಹೌದು. ಹಾಂ, ಮತ್ತೆ ಅತ್ತೆ ಅವರು ಹೂವಿನ ಗಿಡ ಒಂದು ಕೊಟ್ಟು ಕಳಿಸಿದ್ದಾರೆ, ಅಲ್ಲಿ ಕಾರ್ನರಲ್ಲಿ ಇಟ್ಟಿದ್ದೇನೆ, ಒಮ್ಮೆ ತಗೊಳ್ಳಿ ಆಯ್ತಾ. ಮತ್ತೆ ಆಚೆ ಮೂಲೆಯ ಇವರಿದಾರಲ್ಲ, ನಮ್ಮ ಆ ಮನೆಯ, ಹೌದು, ನಿಮ್ಮ ಸೋದರತ್ತೆ ಆಚೆ ಮನೆಯವರು, ಅಲ್ಲಿಂದ ಒಂದು ಮದುವೆ ಹೇಳಲಿಕ್ಕೆ ಬಂದಿದೆ ಆಯ್ತಾ ಅತ್ತೆ. ಹೌದು, ಕಾಗದ ಕೊಟ್ಟಿದ್ದಾರೆ ನೋಡ. ಹಾಂ, ತಗೊಳ್ಳಿ, ಇಲ್ಲಿ ಇಟ್ಟಿದ್ದೇನೆ ಆಯ್ತಾ ಅತ್ತೆ. ಹೌದು, ನೀವೇ ಹೋಗಬೇಕು, ಮಿಸ್ ಮಾಡದೆ. ಇಲ್ಲ, ನಾವಿಬ್ಬರು ಹೋಗುವ, ಸರಿಯಾ? ನಂಗೆ ಒಂದು ಗ್ಲಾಸ್ ಕಾಫಿ ಮಾಡಿ ಕುಡಿಯೋದಿದ್ರೆ ಆಗ್ಲಿಕ್ಕಿಲ್ಲ. ನಾನು ಬೇಗ ಬರ್ತೇನೆ, ಬಟ್ಟೆ ಒಂದು ಬದಲಾಯಿಸಿ ಬರ್ತೇನೆ ಆಯ್ತಾ ಅತ್ತೆ.